ನಮಸ್ತೆ, ನಾನು Bharati Lokesh, Good Food Land ಚಾನಲಿಗೆ ಸ್ವಾಗತ. ನೋಡಿ, ನಾನು ಇವತ್ತು ಕುಕ್ಕರಲ್ಲಿ ಪನೀರ್ ಮಸಾಲ ಮಾಡಿದ್ದೇನೆ. ಇದು ಬೇಗನೆ ಆಗ್ತದೆ, ಸುಲಭ ರೀತಿಯಲ್ಲಿ ಮಾಡುವ ಪನೀರ್ ಮಸಾಲ. ಇದಕ್ಕೆ ನೋಡಿ 2 ಟೊಮ್ಯಾಟೊ, 1 ಈರುಳ್ಳಿ. ಇದನ್ನು ನೋಡಿ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಹುರಿಲಿಕ್ಕೆ ಸುಲಭ ಆಗ್ತದೆ ಸಣ್ಣದಾಗಿ ಕಟ್ ಮಾಡಿದರೆ. ಹೆಚ್ಚೇನು ಹೊತ್ತು ಹುರಿಬೇಕಾಗಿಲ್ಲ. ಒಂದು ಸಣ್ಣ ತುಂಡು ಶುಂಠಿ, ಒಂದೆರಡು ಕಾಯಿಮೆಣಸು, ಒಂದು 6-7 ಬೆಳ್ಳುಳ್ಳಿ. ಶುಂಠಿಯನ್ನು ಕಾಯಿಮೆಣಸನ್ನು ಸಣ್ಣಗೆ ಹಚ್ಚಿದ್ದೇನೆ ನಾನು. ಕಲರಿಗೋಸ್ಕರ ಒಂದು ಸಣ್ಣ ತುಂಡು ಬೀಟ್ರೂಟ್ ಹಾಕಿದ್ದೇನೆ. ಫುಡ್ ಕಲರ್ ಬಳಸುವುದಿಲ್ಲ ಇಲ್ಲಿ, ಅದಕ್ಕೋಸ್ಕರ. ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ, ಒಂದು ಸಣ್ಣ ತುಂಡು ಚಕ್ಕೆ, 1 ಟೀ ಸ್ಪೂನ್ ಜೀರಿಗೆ, 3 ಲವಂಗ, 3 ಏಲಕ್ಕಿ, ಮತ್ತೊಂದು ಜಾವಿತ್ರಿ ಸ್ವಲ್ಪ. ಇದನ್ನು ಹಾಕಿ ಜೀರಿಗೆ ಚಟಪಟ ಅನ್ನೋವರೆಗೆ ಸ್ವಲ್ಪ ಹುರಿಯುವ. ಕಟ್ ಮಾಡಿಟ್ಟ ಈರುಳ್ಳಿ ಹಾಕಿ ಒಂದು ಗುಲಾಬಿ ಬಣ್ಣ, ಪಿಂಕ್ ಬಣ್ಣ ಬರುವವರೆಗೆ ಇದನ್ನು ಹುರಿದ್ರೆ ಸಾಕಾಗ್ತದೆ. ಈಗ ನೋಡಿ ಬೆಳ್ಳುಳ್ಳಿ, ಇದು ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಆದ್ದರಿಂದ ನಾನು 6 ತೆಗೆದುಕೊಂಡಿದ್ದೇನೆ. ನೀವು ಸಣ್ಣದಾಗಿದ್ದರೆ ಒಂದು 8 ತೆಗೆದುಕೊಳ್ಬೋದು. ಹಚ್ಚಿದ ಟೊಮೆಟೊ, ಶುಂಠಿ, ಕಾಯಿಮೆಣಸು. ಇದಕ್ಕೀಗ ಉಪ್ಪು ಸೇರಿಸಿ ಇದನ್ನು ಹುರಿಯುವ. ಬೇಗ ಮೆತ್ತಗಾಗ್ತದೆ, ಅದಕ್ಕೋಸ್ಕರ ಟೊಮೆಟೊ ಮೆತ್ತಗಾಗುವವರೆಗೆ ಹುರಿದ್ರೆ ಸಾಕು. ನೋಡಿ, ಬೀಟ್ರೂಟ್ ಕೂಡ ಹಾಕಿದೆ ನಾನೀಗ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವ ಹಾಗಿದ್ದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ. ಕೆಂಪು ಮೆಣಸು ಖಾರಕ್ಕೆ ಬೇಕಾದಷ್ಟು, ಮತ್ತು ಸ್ವಲ್ಪ ಅರಸಿನ ಪುಡಿ, 1 ಟೀ ಸ್ಪೂನ್ ಕೊತ್ತಂಬರಿ ಬೀಜ, ಅರ್ಧ ಟೀ ಸ್ಪೂನ್ ಜೀರಿಗೆ ಪುಡಿ ಮತ್ತು ಅರ್ಧ ಟೀ ಸ್ಪೂನ್ ಗರಂ ಮಸಾಲ ಪುಡಿ. ಇದಕ್ಕೆ ಹಾಕಿ ಹುರಿಯುವ ಇದನ್ನು ಸಹ. ನೋಡಿ, ಟೊಮೆಟೊ ಮೆತ್ತಗಾಗ್ತಾ ಬಂತು. ಈಗ ಒಂದು 2 ಟೀ ಸ್ಪೂನ್ನಷ್ಟು ಕಸೂರಿ ಮೇಥಿ ಹಾಕುವ ನಾವು. ಇದು ಒಳ್ಳೆ ಪರಿಮಳ ಮತ್ತು ರುಚಿ ಕೊಡ್ತದೆ. ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ 3 ವಿಜಿಲ್, 3 ಸೀಟಿ ಹೊಡೆದ್ರೆ ಸಾಕು. ಕುಕ್ಕರಲ್ಲಿ ಇದು ಒಳ್ಳೆ ಬೆಂದಿರ್ತದೆ. ನೋಡಿ, ಪನ್ನೀರ್ ತೆಗೆದುಕೊಂಡಿದ್ದೆ ನಾನು ಒಂದು ಪ್ಯಾಕೆಟ್, ಇದು ಸಣ್ಣದು. ಯಾವ ಶೇಪ್ ಪೀಸ್ ಶೇಪಲ್ಲಿ ಬೇಕೋ ಆ ರೀತಿ ಕಟ್ ಮಾಡ್ಬೋದು. ನಾನು ಸಣ್ಣದಾಗಿ ಕ್ಯೂಬ್ಸ್ ಕಟ್ ಮಾಡಿದ್ದೇನೆ. ಸಣ್ಣ ಕ್ಯಾಪ್ಸಿಕಮ್ ಇದನ್ನು ಸಹ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ನೋಡಿ, ಈಗ ಒಂದು ಕ್ಯೂಬ್ ಬಟರ್ ಹಾಕಿದ್ದೇನೆ ನಾನು, ಬೆಣ್ಣೆ. ಇದರಲ್ಲಿ ಈಗ ಕ್ಯಾಪ್ಸಿಕಮನ್ನು ಹುರಿಯುವ ನಾವು. ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡುವ ಹಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು, ಮತ್ತು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ.
ನೋಡಿ, ಕುಕ್ಕರ್ ತಣ್ಣಗಾಗಿದೆ. ಈಗ ಇದನ್ನು ನಾವು ಮ್ಯಾಶ್ ಮಾಡುವ ಸೌಟಲ್ಲಿ ಅಥವಾ ಇದರಲ್ಲಿ. ನೋಡಿ, ನಾನು ಮಾಡ್ತಾ ಇದ್ದೇನೆ. ಚೆನ್ನಾಗಿ ಮ್ಯಾಶ್ ಮಾಡುವ ಇದನ್ನು. ಇದು ತಣ್ಣಗಿರುವಾಗಲೇ ಇದಕ್ಕೊಂದು ಅರ್ಧ ಕಪ್ನಷ್ಟು ಮೊಸರು ಹಾಕುವ. ಗ್ಯಾಸ್ ಈಗ ಆಫಲ್ಲಿದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೇ ಗ್ಯಾಸ್ ಆನ್ ಮಾಡುವ. ಈಗ ನೋಡಿ, ನಾನು ಗ್ಯಾಸ್ ಆನ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಆಗಿದೆ ಇದು. ಇದನ್ನು ಕುದಿಯಲು ಬಿಡುವ. ಒಂದು ಸ್ವಲ್ಪ ನೀರು ಹಾಕ್ತೇನೆ ನಾನು, ಸ್ವಲ್ಪ ಗ್ರೇವಿ ಬೇಕು ಅಂತ. ಜಾಸ್ತಿ ಗ್ರೇವಿ ಬೇಕಿದ್ದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಬೋದು. ನೋಡಿ, ಇದು ಹುರಿದ ಕ್ಯಾಪ್ಸಿಕಮ್, ಬೆಣ್ಣೆಯಲ್ಲಿ ಹುರಿದದ್ದು, ಮತ್ತು ಪನೀರ್ ಕಟ್ ಮಾಡಿಟ್ಟದ್ದು. ಇದನ್ನು ಮಿಕ್ಸ್ ಮಾಡುವ ನಾವು. ಇದು ಒಂದು ಕುದಿ ಬಂದರೆ ಸಾಕಾಗ್ತದೆ. ಇದಕ್ಕೆ ಒಂದು 10-12 ಗೇರು ಬೀಜ ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಬಿ ಹಾಕಬೇಕು. ನಾನು ಇದನ್ನು ತೋರಿಸೋದನ್ನು ಮರೆತೆ ನಾನು. ಹಾಗಾಗಿ ಇದು ನೋಡಿ, ಹಾಲಿನ ಕೆನೆ. ಇದನ್ನು ನಾನೊಂದು 4 ಚಮಚದಷ್ಟು, ದೊಡ್ಡ ಚಮಚದಷ್ಟು ಹಾಕ್ತಾ ಇದ್ದೇನೆ. ಸಾಧಾರಣ ಒಂದು ಅರ್ಧ ಕಪ್ನಷ್ಟು ಹಾಕಿದರೆ ರುಚಿ ಒಳ್ಳೆಯದಾಗ್ತದೆ ಇದು. ನೋಡಿ, ಒಂದು ಕುದಿ ಬಂದಿದೆ, ಸಾಕು. ಈಗ ಇದಕ್ಕೆ ಹುರಿದ ಕಸೂರಿ ಮೇಥಿ 1 ಟೀ ಸ್ಪೂನ್ನಷ್ಟು ಹಾಕುವ. ಇದು ಪರಿಮಳ ರುಚಿ ಎಲ್ಲ ಜಾಸ್ತಿ ಕೊಡ್ತದೆ ಇದು, ತುಂಬ ರುಚಿ ಆಗ್ತದೆ ಇದು ಹಾಕಿದರೆ.
ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ನೋಡಿ, ಈಗ paneer masala, ಗ್ರೇವಿ ಅಥವಾ ಕರಿ ಏನು ಬೇಕಿದ್ದರೂ ಹೇಳ್ಬೋದು. ರುಚಿಯಾದ paneer masala ರೆಡಿಯಾಗಿದೆ. ದೋಸೆ, ಚಪಾತಿ, ಅನ್ನಕ್ಕೆ ಒಳ್ಳೆಯದಾಗ್ತದೆ ಇದು. ಹಾಗಾದರೆ ನಾಳೆ ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ, ಧನ್ಯವಾದಗಳು.